ಕನ್ನಡ ಕಂಠೀರವ ನಟಸಾರ್ವಭೌಮ, ಕರುನಾಡ ಕಂಡ ವರನಟ ಮುತ್ತುರಾಜ, ಈ ನಮ್ಮ ರಸಿಕರ ರಾಜ. ಹಾಗೆ ಇನ್ನೂ ಒಂದೆರಡು ಮಾತು ಮಾತು ಮಾತಾಡೋಕೆ ಇಷ್ಟಪಡ್ತೀನಿ. ಯಾರಿದ್ದಾರೆ ಇವರ ನಟನೆಗೆ ಸಮಾನ? ಯಾರಿದ್ದಾರೆ ಇವರ ನಟನೆಗೆ ಸಮಾನ? ಒಮ್ಮೆ ನಾವೆಲ್ಲರೂ ಕೇಳಲೇಬೇಕು ಅವರು ಆಡಿರುವ ಭಕ್ತಿಗೀತೆಗಳ ಗಾಯನ. ಅದಕ್ಕಾಗಿ ನಾ ಬರೆದಿರುವ ಡಾಕ್ಟರ್ ರಾಜ್ಕುಮಾರ್ಗಾಗಿಯೇ ಒಂದು ಕವನ. ಕಳೆದರೂ ಬಣ್ಣದ ಲೋಕದಲ್ಲೇ ಅವರು ತಮ್ಮ ಜೀವನ. ಈ ನಾಡು ನಡೆ ನುಡಿ ಇವುಗಳ ಮೇಲೆ ಅವರಿಗಿತ್ತು ಅಪಾರ ಗೌರವದ ಸಿಂಚನ. ಕನ್ನಡ ಚಿತ್ರರಂಗ ಎಂದು ಮರೆಯಲಾಗದ ಮಾಣಿಕ್ಯ ನಮ್ಮ ಮುತ್ತು ರಾಜಣ್ಣ. ಹಾಗೆ ಇನ್ನೂ ಒಂದು ಮಾತಾಡೋಕೆ ಇಷ್ಟಪಡ್ತೀನಿ. ಈ ಭೂಮಿಗೂ ಮತ್ತು ಡಾಕ್ಟರ್ ರಾಜ್ಕುಮಾರ್ಗೂ ಒಂದು ನಂಟಿದೆ, ಅದ್ರ ಬಗ್ಗೆ ಒಂದು ಮಾತು ಮಾತಾಡೋಕೆ ಇಷ್ಟಪಡ್ತೀನಿ. ತಾಯಿ ಭಾರತಾಂಬೆ ಪದದ ಅಡಿಯಲ್ಲೇ ಅಡಗಿದೆ ಸ್ವರ್ಗದ ಮಣ್ಣು. ತಾಯಿ ಭಾರತಾಂಬೆ ಪದದ ಅಡಿಯಲ್ಲೇ ಅಡಗಿದೆ ಸ್ವರ್ಗದ ಮಣ್ಣು. ಅದರಲ್ಲೊಂದೆರಡು ಬೆಳೆ ತೆಗೆದು ಮುದ್ದೆ ಉಪ್ಪೆಸರು ಮಾಡ್ಕೊಂಡು ನೀನು ಇಲ್ಲಿ ಸಂತೋಷವಾಗಿ ಉಣ್ಣು. ಆ ಶಕ್ತಿಯಿಂದಲೇ ಹಿಡಿದಿದ್ದೀವಿ ಕನ್ನಡ ಎಂಬ ಮೂರಕ್ಷರದ ಪೆನ್ನು. ಕನ್ನಡ ಕಳೆಯಲ್ಲ ಅಂದವ್ರಿಗೆ ನಮ್ಮಂಥ ಚಿಕ್ಕ ಚಿಕ್ಕ ಮಕ್ಕಳು ಮುಂದೆ ಹಿಡ್ದೇ ಹಿಡಿತೀವಿ A K forty seven gun. ಇಷ್ಟೆಲ್ಲ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದ. ಕುಶಾಲ್ ಚಂದ್ರ.
ಎಲ್ಲ ಇಷ್ಟ ನೋಡಿ ಇಲ್ಲಿ. ನಾನು ಯಾವಾಗಲೂ ನನ್ನ ಜೊತೆಗಿರ್ತಾರೆ. ನಾನು ಬೆಳಗ್ಗೆ ಎದ್ದು ಇವ್ರು ನೋಡ್ಬಿಟ್ಟೆ ನಾನು ಮುಂದೆ ಬರೋದು. ನಾನು ವೃತ್ತಿಲಿ ಟೈಲರ್ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಅಂದರೆ ನಾನು ಬೇರೆ ಕೆಲಸ, ರಕ್ತ ಕೊಡಿಸೋದು, ರಕ್ತ ಕೊಡೋದು ಎಲ್ಲ ಮಾಡೋದು, ಆಮೇಲೆ ಕಣ್ಣು I donate ಮಾಡಿಸೋದು ಎಲ್ಲ ನಾನು ಅಣ್ಣವ್ರ ಹೆಸರಿಂದನೇ ಮಾಡ್ತಾಯಿದ್ದೀನಿ. ನಾ ಅಣ್ಣವ್ರು ಏನು ಹೇಳೋರಂದರೆ, ಬೇರೆಯವ್ರಿಗೆ ಯಾರೋ ತೊಂದರೆ ಏನು ಕೊಡಬೇಡಿ, ನಮ್ಗೆ ನಾವು ನಮ್ಮ ಮನೆಗೆ ನಾವು ರಾಜರಾಗಿರಿ, ನಮ್ಮ ಮನೆಗೆಲ್ಲ ನೋಡ್ಕೊಂಡು ನಮ್ಮ ಕುಟುಂಬ ನೋಡ್ಕೊಂಡು ಬೇರೆಯವ್ರನ್ನೂ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಅಣ್ಣವ್ರು ಹೇಳಿರೋದು. ಅದನ್ನು ನಾನು ಪಾಲಿಸ್ತಾ ಇದ್ದೀನಿ. ಆಮೇಲೆ ನಾನು ಇವಾಗ ಕೊಟ್ಟರೆ ಐವತ್ತೆರಡು ಬಾಟ್ಲು ಬ್ಲಡ್ ಕೊಟ್ಟಂಗೆ ಆಯ್ತದೆ ನಮ್ಮ ಮೈನಿಂದನೇ. ನಾನು ಸತ್ತ ಮೇಲೆ ಮಣ್ಣು ಮಾಡೋಂಗಿಲ್ಲ, ಎಲ್ಲ ಹಂಗಂಗೆ ದಾನ ಮಾಡಿಸ್ಬಿಟ್ಟಿದ್ದೀನಿ. ಇವತ್ತು ಅಣ್ಣ ಅವ್ರ ಮೇಲೆ ಬಾಸ ಮಾಡೋಕೆ ಬಂದಿದ್ದೀನಿ. ಏನಕ್ಕೆ ಅಂದರೆ ನಾನು ಇದ್ದಾಗಲೇ ಒಂದು ಕಿಡ್ನಿ ಕೊಡಬೇಕು ಅಂತ ತುಂಬ ಆಸೆ ಆಗ್ಬಿಟ್ಟೈತೆ. ಅದು ಏನೇ ವಿರೋಧ ಆದರೂ ಸರಿ, ನಾನು ನನ್ನ ನಾನು ಸತ್ತ ಮೇಲೆಲ್ಲ ಡೊನೇಟ್ ಮಾಡಿಬಿಟ್ಟಿದ್ದೀನಿ. ನಾನು ನಾನಿರಲ್ಲ, ನಾನೇನು ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಬ್ಲಡ್ ಕೊಟ್ಟಿರೋದನ್ನು ನಿಜ ಕೊಟ್ಟಿದ್ದೀನಿ, ಇವಾಗಲೂ ಕೊಡ್ತೀನಿ ಹೋಗಿ ಹೊರಗಡೆ. ಅಂದರೆ ನಾನು ಇದ್ದಾಗಲೇ ಒಂದು ಮಾಡಬೇಕು ಅಂತ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೀನಿ. ಅವ್ರ ಮೇಲೆ ಆಣೆ ಮಾಡಿಬಿಟ್ಟು ನಾನು ಹೇಳ್ತಾಯಿದ್ದೀನಿ, ನಾನು ಇದ್ದಾಗ ಒಂದು ಏನೋ ನಾನು ಎರಡೂ ಚೆನ್ನಾಗಿದೆ ಅಂದರೆ ತಪ್ಪು ತಿಳ್ಕೊಬಿಡ್ತಾರೆ ಜನಗಳು, ಎರಡು ಯಾರಿಗೂ ನಾನು ಕೊಡೋಕ್ಕಾಗಲ್ಲ ಅಂತ. ಎರಡೂ ಚೆನ್ನಾಗಿದ್ದು ನಾನು ಬದುಕ್ತೀನಿ ಅನ್ನಂಗಿದ್ರೆ ನನ್ನಂಥ ಬಡವನಿಗೆ ಒಂದು ಕಿಡ್ನಿ ಕೊಡಬೇಕು ನನ್ನ ಜೀವನದಲ್ಲಿ ಅಂತ ಆಸೆ ಆಗ್ಬಿಟ್ಟೈತೆ. ಅದಕ್ಕೆ ನಾನು ಕೆಲಸ ಮಾಡ್ತಿದ್ದು ಇವಾಗ ಯಾಕೋ ಬೇಜಾರಾಯ್ತು, ಎದ್ದು ಬಂದು ಸಾಯಂಕಾಲ ಹೋಗೋದು, ಇವಾಗಲೇ ಬಂದು ಬಂದಿದ್ದೀನಿ.